ವೈದಿಕೆ ಮೇಲೆ ಎರಡೂ ಪಕ್ಷದ ಎಲ್ಲ ಹಿರಿಯ ನಾಯಕರೇ ಜನಪ್ರತಿನಿಧಿಗಳೇ ಮುಂಗಾರದಲ್ಲಿ ಹಾಸನರಾಗಿರುವ ಎರಡೂ ಪಕ್ಷದ ಮುಖಂಡರೇ ಕಾರ್ಯಕರ್ತರ ಮಾಧ್ಯಮದ ಸ್ನೇಹಿತರೆ ಇವತ್ತಿನ ಕೇಂದ್ರ ವಿರುದ್ಧವಾಗಿರ್ತಕ್ಕಂಥ ಮಲ್ಲ ಮಂಡ ಅಭ್ಯರ್ಥಿಯಾಗಿರ್ತಕ್ಕಂಥ ಸಹೋದರ ಮಲ್ಲೇಶ್ ಬಾಬು ಅವರೇ ಮತ್ತೆ ಇನ್ನೊಬ್ಬರನ್ನ ಮಾತಾಡ್ತೀನಿ ನನ್ನ ತಾಯಿ ಸಮಾಜದಿಂದ ಮುಂಗಮ್ಮ ಮುಸ್ವಾಮಿಗಳು ತಾಯಿ ಸಮಾಜಿದ್ದಾರೆ ಅವರಿಗೆ ಪಾದಗಳಿಗೆ ನಾನು ಮಾಡ್ತೀನಿ ನನಗೆ ಸಮಯ ಆಗಿದೆ ಸಮಯದ ಅಪಾರಗಳಿಂದ ಅಭಾವ ಸಮಯದ ಅಭಾವ ಇರೋದ್ರಿಂದ ಪ್ರೀತಿಯಿಂದ ನಮ್ಮ ಸಹೋದರ ಲೋಕಸಭಾ ಸದಸ್ಯರು ಬರ ಯಾರು ಭಾಷಣ ಕೊಡಬೇಕಾದ್ರೆ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂಥದ್ದು ಒಂದು ಸವಾಲು ಎನ್ ಡಿ ಎ ಮೈತ್ರಿ ಅಭ್ಯರ್ಥಿಯನ್ನ ನಾವು ಕೆಲಸಲೇಬೇಕು ಅದನ್ನ ಮಾನ್ಯ ಕೊಡ್ತೇವೆ ನಮ್ಮಲ್ಲಿ ಯಾವ ಭೇದ ಭಾವವಿಲ್ಲ ಕಟ್ಟಿ ಯಾರು ತಪ್ಪಾಗಿ ಅರ್ಥಗಳನ್ನು ಮಾಡ್ಕೊಳ್ಬೇಡಿ ಮಾರ್ಚ್ ಇದನ್ನ ಬೇರೆ ರೀತಿ ಅರ್ಥೈಸಿಕೊಳ್ಳೋರು ನಾವೇ ಇದು ನಮ್ಮ ವಿನಂತಿ ನಾನು ಒಂದು ಮಾತನ್ನ ಇಲ್ಲಿ ಉಲ್ಲೇಖ ಮಾಡ್ತೇನೆ ಮಾನ್ಯ ಇಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳು ಅವರು ಅಗಲೆಲ್ಲರೂ ಕೂಡ ಶೋಷಿತರ ಪರವಾಗಿ ನಾವೀಗೇನೇ ಮೇಲೆ ಯಾವ ಪಕ್ಷ ಏನು ಮಾಡಿಲ್ಲ ಅನ್ನುವಂತ ಮಾತನ್ನ ಎಲ್ಲ ಸಭೆಗಳನ್ನು ಹೇಳ್ತಾ ಇದ್ದಾರೆ ಶಾಸಕರು ನಮ್ಮ ಮೈತ್ರಿ ಪಕ್ಷದ ಸದಸ್ಯಾರೆ ಇಪ್ಪತ್ತೈದು ಸಾವಿರ ಕೋಟಿ ಎಸ್ಸಿ ಪಿ ಟಿ ಎಸ್ ಪಿ ಬೇರೆ ಕಾರ್ಯಕ್ರಮಗಳಿಗೆ ಅದನ್ನ ವಿನಿಯೋಗಿಸ ಎಷ್ಟು ಸರಿ ಅನ್ನುವಂಥದ್ದು ನೀವು ಕೂಡ ಸದನದಲ್ಲಿ ಇಪ್ಪತ್ತೈದು ಸಾವಿರ ಕೋಟಿ ಎಸ್ಸಿ ಪಿ ಟಿ ಎಸ್ ಪಿ ಅಂತ ಹೇಳಿದ್ರೆ ಈ ಜಿಲ್ಲೆಯಲ್ಲಿರ್ತಕ್ಕಂಥ ಪರಿಷ್ಠ ಜಾತಿ ವರಿಷ್ಠ ಪಂಗಡದವರಿಗೆ ಯಾವ ಕೇರಿಗಳಲ್ಲಿ ಆಗಬೇಕಾಗಿತ್ತು ಆ ಹಣವನ್ನ ಆ ಜನಾಂಗಗಳಿಗೆ ಉಪಯೋಗಿಸಿದೆ ಬೇರೆ ಕಾರ್ಯಕ್ರಮಗಳು ಮಾಡಿರ್ತಕ್ಕಂಥದ್ದು ಇದು ನಮ್ಮ ಶೋಷಿತರಿಗೆ ಮಾಡಿರ್ತಕ್ಕಂಥ ಅಪರಾಧ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಎರಡು ಸಾರಿ ತೋರಿಸ ಪಕ್ಷ ಕಾಂಗ್ರೆಸ್ ಪಕ್ಷ ಅದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶೋಷಿತ ಸಮುದಾಯಗಳು ಒಂದಾಗಿ ಈ ಮೈತ್ರಿ ಅಭ್ಯರ್ಥಿಯಾದಂತ ಅವರಿಗೆ ಮತದಾನವನ್ನು ನೀಡಿ ಗೆಲ್ಲಿಸುವುದರ ಮೂಲಕ ಆ ಹಕ್ಕನ್ನು ನಾವು ಪಡ್ಕೊಳ್ಬೇಕು ಅಂತ ಈ ದೇಶಕ್ಕೆ ಮತ್ತೊಂದು ಸಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ಬೇಕು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗ್ಬೇಕು ಈ ರಾಜ್ಯದಲ್ಲಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಿದ್ದ ವಿಜೇಂದ್ರನ್ ಅವರು ಮುಂದಿನ ದಿನಗಳಲ್ಲಿ ರಾಜ್ಯದ ನಾಯಕರಾಗಿ ಹೊರಹೋಗಿ ಅಧಿಕಾರದ ಚುಕ್ಕಾಣಿ ಇರಬೇಕು ಅಂತ ಹೇಳಿ ಮಾಡ್ತೀವಿ ಅದೇ ರೀತಿ ಕುಮಾರಣ್ಣವರು ದೇವೇಗೌಡ ಸಾಹಿ ಇವರೆಲ್ಲರೂ ಕೂಡ ಆಶೀರ್ವಾದ ನಮ್ಮ ಇದೆ ಇವಾಗ ನಾವೆಲ್ಲರಿಗೂ ಮೈತ್ರಿ ಆಗಿರ್ತಕ್ಕಂಥದ್ದು ಎಷ್ಟು ಆನಂದವಾಗಿದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಚುನಾವಣೆಗಳನ್ನ ಒಗ್ಗಟ್ಟಾಗಿ ಎದುರಿಸತಕ್ಕಂಥ ಎಲ್ಲರಿಗೂ ಒಳ್ಳೆ ಮನಸ್ಸಿದೆ ನಾವು ಸೇವನ್ನ ಸಾಧಿಸ್ತೇವೆ ಗುರಿಯನ್ನ ಮುಟ್ಟಬೇಕು ಬಹಳ ಸಮಯ ಕಡಿಮೆ ಇದೆ ಇಪ್ಪತ್ತಾರನೇ ತಾರೀಕು ಹದಿನೇಳಿ ಇಪ್ಪತ್ತಾರನೇ ತಾರೀಕು ಎರಡು ದಿವಸ ಮುಂಚೆನೆ ಚುನಾವಣಾ ಪ್ರಚಾರ ನಿಲ್ಲ ಹೋಗ್ತದೆ ನಮಗಿರ್ತಕ್ಕಂಥದ್ದು ಕೇವಲ ಇಪ್ಪತ್ನಾಲ್ಕ ದಿನ ಯಾರು ಕೂಡ ಸಂಯೋಜನೆ ವ್ಯರ್ಥ ಮಾಡದೆ ಎಲ್ಲರೂ ಹೊಂದಾಣಿಕೆಯಿಂದ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿಯನ್ನು ಹೆಚ್ಚಿಸ ನಿಮ್ಮೆಲ್ಲರ ಸಹಕಾರ ಇರಲಿ ಇಲ್ಲಿ ಯಾರು ನಮ್ಮ ಮನೆಯಲ್ಲಿ ಗೊಂದಲ ಇಲ್ಲ ಎಲ್ಲರೂ ಒಟ್ಟಾಗಿ ಹೋಗ್ತೇವೆ ನನಗಿಂತ ಹೆಚ್ಚಾಗಿ ಭಾಷಣ ಮಾಡತಕ್ಕಂಥ ಸೋಲರ ಲೋಕಸಭಾ ಸದಸ್ಯರು ಮಾತಾಡ್ತಾರೆ ಅವ್ರಿಗೆ ಕೇಳಿ